Vishwa Bharathi ಎಲ್ಲ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಸ್ಗೆ ನಮಸ್ಕಾರ. ನಾವಿವತ್ತು ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಪಾಕಿಸ್ತಾನ ಮತ್ತು ಪಾಕ್ ಉಗ್ರಗಾಮಿಗಳಿಗೆ ತಕ್ಕ ಪ್ರತ್ಯುತ್ತರ ನೀಡಿದ ಯಶಸ್ಸನ್ನು, ಅದರ ಸಂಭ್ರಮವನ್ನು ತಿರಂಗಾ ರ್ಯಾಲಿ ಮೂಲಕ ನಡೆಸಿದಂತಹ ಕಾರ್ಯಕರ್ತರ ಖುಷಿಯ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಮೂಲಕ ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಪ್ರತ್ಯುತ್ತರ ನೀಡಿತ್ತು. ಉಗ್ರಗಾಮಿಗಳು ಪಾಕ್ ನೆಲೆಗಳಲ್ಲಿ ಪಾಕ್ ಉಗ್ರಗಾಮಿಗಳ ನೆಲೆಗಳನ್ನು ಸಂಹಾರ ಮಾಡಿ ನೂರಾರು ಭಯೋತ್ಪಾದಕರನ್ನು ಬಲಿ ಪಡೆದಿತ್ತು. ಈ ಸಂಭ್ರಮವನ್ನು, ಭಾರತೀಯ ಸೇನೆಯ ಯಶಸ್ಸನ್ನು ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಜನ ಸಂಭ್ರಮ ಪಡ್ತಾ ಇದ್ರೆ, ರಾಜಕೀಯ ಪಕ್ಷಗಳು ಇದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ವಿಪರ್ಯಾಸ. ಏನೇ ಆಗಲಿ, ಭಾರತೀಯ ಸೇನೆಯ ಯಶಸ್ಸನ್ನು ಸಂಭ್ರಮಿಸ್ತಾ ಯಲಹಂಕದ ರಾಷ್ಟ್ರ ರಕ್ಷಣಾ ಪಡೆಯ ಕಾರ್ಯಕರ್ತರು ಯಲಹಂಕದ ಕೋಗಿಲು, ಅಗ್ರಹಾರ ಬಡಾವಣೆ, ಕಟ್ಗೇನಹಳ್ಳಿ, ಶ್ರೀನಿವಾಸಪುರ, ಮಾರುತಿನಗರ ಈ ಭಾಗಗಳಲ್ಲಿ ಬೈಕ್ ರ್ಯಾಲಿ, ತಿರಂಗಾ ರ್ಯಾಲಿ ನಡೆಸುವ ಮೂಲಕ ಸಂಭ್ರಮ ಪಟ್ಟಿದ್ದಾರೆ. ಈ ಬಗೆಗಿನ ಒಂದು ಸುದ್ದಿ ನಿಮಗಾಗಿ.
ಇವತ್ತು ಏನು ಬೈಕ್ ರ್ಯಾಲಿ ಮಾಡಿದ್ದೀರಿ, ಇರುವಂಥ ಜನರಲ್ಲಿ ದೇಶಭಕ್ತಿಯನ್ನು ಮೂಡಬೇಕು. ಇಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಭಾರತೀಯರೇ. ಈ ಬೇರೆ ದೇಶದಿಂದ ಬಂದಿರೋಂಥವ್ರಲ್ಲ, ಪಾಕಿಸ್ತಾನದಿಂದ ಬಂದಿರೋಂಥವ್ರಲ್ಲ. ಹಿಂದೂಗಳಾಗಿರಲಿ, ಮುಸ್ಲಿಂ ಕ್ರಿಶ್ಚಿಯನ್ ಆಗಿರಲಿ, ಮುಸಲ್ಮಾನರಾಗಿರಲಿ, ನಮ್ಮ ದೇಶದಲ್ಲಿ ಹುಟ್ಟಿರೋವಂಥವ್ರೆ, ಬೇರೆ ದೇಶದಿಂದ ಬಂದಿರೋರ್ತಲ್ಲ. ತಾಯಿ ಭಾರತ ಮಾತೆಯ ಮಕ್ಕಳು ನಾವು. ಆ ಮಕ್ಕಳಿಗೂ ಆ ಮಕ್ಕಳಾಗಿರೋಂಥವ್ರು ಇಡೀ ದೇಶ ನನ್ನದು, ನನ್ನದಲ್ಲ ಈ ದೇಶ ಅಂದಮೇಲೆ ನಾವು ಪಾಕಿಸ್ತಾನ್ಗೆ ಹೋಗ್ಬಿಡ್ಬೇಕು. ಆ ಥರ ಮನಸ್ಥಿತಿ ಇರೋರು ಈ ದೇಶದಲ್ಲಿ ಇರೋದು ಬೇಕಾಗಿಲ್ಲ. ನಾವೇ ಎಲ್ಲರೂ ಕೂಡ ದುಡ್ಡು ಹಾಕಿ ನಿಮಗೆ ಪಾಕಿಸ್ತಾನಕ್ಕೆ ಕಳಿಸ್ಕೊಡ್ತೀರಿ. ಈ ಥರದ ಒಂದು ಸಂದರ್ಭದಲ್ಲಿ ನಮ್ಮ ದೇಶದ ವಿಜಯೋತ್ಸವವನ್ನು ಆಚರಿಸುವಂಥವ್ರು ನಾವೆಲ್ಲರೂ ಕೂಡ ನೋಡಿ, ಸುಮಾರು ಜನ, ಸುಮಾರು ಇನ್ನೂರು ಮುನ್ನೂರು ಜನ ನಾವೆಲ್ಲರೂ ಏನು ಸೇರಿದ್ದೀರಿ. ಅದು ಭಾನುವಾರ ಆಗಿದ್ದು ಕೂಡ ಫಿಲಿಮ್ ನೋಡೋದು, ಕ್ರಿಕೆಟ್ ನೋಡೋದನ್ನೆಲ್ಲ ಬಿಟ್ಟು ಕೂಡ ಈ ಥರ ದೇಶಭಕ್ತರು ಯಾವಾಗ ಹೆಚ್ಚು ಸಂಖ್ಯೆ ಆಗುತ್ತೆ ಆವಾಗ ನಮ್ಮ ದೇಶ ಸುರಕ್ಷಿತವಾಗಿರುತ್ತೆ. ಇದಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಸೇರಿ ನಮ್ಮ ವಾರ್ಡಲ್ಲಿ ಒಂದು ತಿರಂಗ ರ್ಯಾಲಿಯನ್ನು ಮಾಡಿದ್ದೀರಿ.
ತಿರಂಗ ಯಾತ್ರೆಯ ವಿಜಯೋತ್ಸವವನ್ನು ನಾವು ಇವತ್ತು ಆಚರಣೆ ಮಾಡಿದ್ದೀವಿ. ಇವತ್ತು ಭಾರತದ ಸೈನಿಕ ಏನಿದ್ದಾರೆ, ಪ್ರತಿಯೊಬ್ಬ ಸೈನಿಕನಿಗೆ ಇವತ್ತು ನಾವು ಕೃತಜ್ಞತೆಯನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಇದು ನಮ್ಮ ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಆಚರಿಸಬೇಕಾದಂಥ ಒಂದು ಹಬ್ಬ ಇವತ್ತು. ಇವತ್ತು ಏನು ನಾವು ದಾಳಿಯಲ್ಲಿ ನಾವು ಗೆದ್ದಿದ್ದೀವಿ, ಇವತ್ತು ಯುದ್ಧದಲ್ಲಿ ನಾವು ಗೆದ್ದಿದ್ದೀವಿ, ಆ ಒಂದು ವಿಜಯೋತ್ಸವದ ಸಂಭ್ರಮವನ್ನು ನಾವು ಇವತ್ತು ಮಾಡಿದ್ದೀವಿ.
ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಮಾರುತಿನಗರ ಸಮಿತಿಯಿಂದ ಏನು ಇವತ್ತು ತಿರಂಗ ಯಾತ್ರೆಯನ್ನು ಜನಜಾಗೃತಿ ಮಾಡೋದಕ್ಕೋಸ್ಕರ ಇವತ್ತು ನಾವು ಆಯೋಜನೆ ಮಾಡಿದ್ವಿ. ಅದು ಅಗ್ರಾರ್ ಲೇಔಟಿಂದ ಶುರುವಾಗಿ ಕೋಗಿಲು, ಕಟ್ಗೇನಹಳ್ಳಿ, ವಿನಾಯಕ್ ನಗರ, ದ್ವಾರಕಾ ನಗರ, ಆ ಮೂಲಕ ಯಲಹಂಕದ ಕೋಗಿಲು ಕ್ರಾಸ್ನ ತಲುಪಿ ಮತ್ತು ಕೋಗಿಲಲ್ಲಿ ಮತ್ತೆ ನಾವು ಮುಕ್ತಾಯನ ಮಾಡಿದ್ದೀವಿ. ಮೊದಲನೇದಾಗಿ ಮಾಡಿರುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಭಾರತದ ಸೈನ್ಯ ಆಪರೇಷನ್ ಸಿಂಧೂರ್ ಏನು ಗೆಲುವನ್ನು ಸಾಧಿಸಿದೆ, ಅಭೂತಪೂರ್ವವಾದಂಥ ಗೆಲುವು ಇಡೀ ಪ್ರಪಂಚಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದೆ. ಇದು ಹಳೆಯ ಭಾರತ ಅಲ್ಲ, ಇದು ಶಕ್ತಿಯುತವಾದಂಥ ಭಾರತ, ಮುಂದಿನ ದಿನಗಳಲ್ಲಿ ನಿಶ್ಚಿತವಾಗಿ ವಿಶ್ವಗುರು ಆಗುವಂಥ ಭಾರತ ಅನ್ನುವಂಥ ಒಂದು ಸಂದೇಶವನ್ನು ಏನು ಇವತ್ತು ಕೊಟ್ಟಿದೆ, ಅದರ ಸಂಭ್ರಮಾಚರಣೆಯ ಭಾಗವಾಗಿ ನಾವೆಲ್ಲರೂ ಕೂಡ ಇವತ್ತು ಈ ತಿರಂಗ ಯಾತ್ರೆಯನ್ನು ಆಚರಣೆ ಮಾಡಿದ್ದೀವಿ.